ಮೊದಲಿಗೆ ಈ ಒಂದು ವ್ಯಕ್ತಿ ಮಾವುತಗೆ ಸಲ್ಯೂಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಕಾರಣ ಇದೆ, ಬಹುದೊಡ್ಡ ಕಾರಣ. ನಮ್ಮ ಭೀಮ ಆನೆ ಗೊತ್ತಿದೆ ಅಲ್ಲ, ನಮ್ಮ ಮುದ್ದು ಭೀಮ, ಕರ್ನಾಟಕ ಭೀಮನ ಮೊದಲ ಮಾವುತ ಸಾಕಿದವರು, ಹಾಲು ಕೊಟ್ಟಿ ಬದುಕಿಸಿದವರೇ ಇವರು. ಸೊ ಮೂರು ತಿಂಗಳ ಒಂದು ಮರಿ ಆನೆ ಅಂತ ಟೈಮ್ನಲ್ಲಿ ಭೀಮ ಸಿಕ್ಕಿದ್ದು. ಇವರು ಮತ್ತು ಇವರ ಪತ್ನಿ, ಇವರ ಹೆಸರು ಕುಳ್ಳ ರಮಣ್ಣ ಅಂತ. ಇವರು ಭೀಮನ ಕಟ್ಟಿಯಲ್ಲಿ ಭೀಮನನ್ನ ಶಿಬಿರಕ್ಕೆ ಕರ್ಕೊಬಂದು ಸಾಕ್ತಾರೆ. ಎರಡೂವರೆ ಎರಡೂವರೆ ವರ್ಷದ ತನಕ ಇವರು ಕಂಪ್ಲೀಟಾಗಿ ಭೀಮನನ್ನು ನೋಡ್ಕೋತಾರೆ. ಹಾಲು ಕೊಡೋದು, ನಂತರ ಫುಡ್ ಕೊಡೋದು, ಸೊ ಕಂಪ್ಲೀಟಾಗಿ ಟೇಕ್ ಕೇರ್ ಮಾಡಿದ್ದೆ ಇವರು. ಸೊ ಹೀಗಾಗಿ ಇವರೇ ಒಂದು ಪ್ರಮುಖ ಪಾತ್ರ ಅಂತಲೇ ಹೇಳ್ಬೋದು. ಭೀಮ ಎಷ್ಟೊಂದು ಫೇಮಸ್ ಆಗಿದ್ದಾನೆ ಅಂದರೆ, ಭೀಮ ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿ ಸಿಕ್ಕಿದ್ದಾನೆ ಅಂದರೆ ಇವರ ಒಂದು ಪಾತ್ರ ಪ್ರಾಮುಖ್ಯತೆ ತುಂಬಾ ಇದೆ. ಎಷ್ಟು ಮುಗ್ಧ ಜೀವಿ ಅಂದರೆ, ಈಗ ಸದ್ಯಕ್ಕೆ ಇವರು ದುಬಾರಿಯಲ್ಲಿ ಒಂದು ಹೆಣ್ಣು ಮರಿಯಾನೆಯನ್ನು ನೋಡ್ಕೋತಾ ಇದ್ದಾರೆ, ಶ್ರೀವಿದ್ಯಾ ಅಂತ ಆರು ವರ್ಷದ ಹೆಣ್ಣು ಮರಿಯಾನೆ. ತುಂಬ ಚೆನ್ನಾಗಿ ಸಾಕ್ತಾರೆ ಇವರು ಆನೆಗಳನ್ನು. ಅಂಥದ್ರಲ್ಲಿ ನಮ್ಮ ಭೀಮ ಎಷ್ಟು ಫೇಮಸ್ ಆಗಿದ್ದಾನೆ, ಹೆಸರು ಮಾಡಿದ್ದಾನೆ, ಕಾರಣ ಇವರೇ ಕುಳ್ಳ ರಮಣ್ಣ ಅಂತ. ಇವರೇ ಸಾಕಿದ್ದು, ಹಾಲು ಕೊಟ್ಟಿದ್ದು ಮೂರು ತಿಂಗಳ ಮರಿ.
ಅದು ಗೊತ್ತಿಲ್ಲ ನಮಗೆ.
ಮತ್ತೆ ಬಿಟ್ಟಿದ್ರು ಆ ಕಡೆ ಕೇರಳ ಸೈಡ್ಗೆ, ಮತ್ತೆ ಓಡೋದು ಇಲ್ಲಿಗೆ ಬಂದ್ಬಿಟ್ಟಿತ್ತಲ್ಲ ಅದು.
ಹಾಂ ಹಾಂ, ರಕ್ಷ ಅಲ್ಲ ಅದು.
ಅದೆಲ್ಲ ಇನ್ನೊಂದು ದಕ್ಷ ದಕ್ಷ ಅಂತ ಒಂದ್ ಐತೆ ಆನೆ, ಅದೊಂದು ಆನೆ ಬಿಟ್ಟಿದ್ರು, ಮತ್ತೆ ಓಡ್ ಬಂದ್ಬಿಟ್ಟಿತ್ತು ಇಲ್ಲಿಗೆನೆ.
ಹ್ಞೂ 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 ಸರಿ, ಬಾಳ ಕೊಡ್ತೀವಿ.
ಮತ್ತೆ ಇಲ್ಲೇ ಹುಡುಕ್ತಾ ಇದ್ರಲ್ಲ.
ಇಲ್ಲ, ಅಲ್ಲಿ ಹುಲ್ಲು ಮಡಿದಿನ ನೋಡ್ತಾ ಇರೋದು ಹಾಕಕ್ಕೆ.
ಹಾ,
ರೇಷನು ಹನ್ನೊಂದು ಗಂಟೆ ಕೊಡ್ತಾರೆ.
ಈಗ ಹನ್ನೊಂದು ಗಂಟೆಗೆ ಬ್ರೇಸನ್ನು.
ಹಾಂ, ಈಗ ಒಂಬತ್ತು ಗಂಟೆ ಇದಾಯ್ತಲ್ಲ ಮುದ್ದೆ, ಒಂಬತ್ತು ಗಂಟೆ ಆದಮೇಲೆ ಹನ್ನೊಂದು ಗಂಟೆಗೆ ಊಟ ಕೊಡ್ತಾರೆ, ಭತ್ತ ಹುಲ್ಲು.
ಹಾ, ಈ ನೀವು ಇಲ್ಲೇ ರೂಮಾ?
ಅಲ್ಲಿ ಕ್ವಾರ್ಟರ್ಸ್ ಹ್ಞೂ.
ಇಲ್ಲೇನೆ.
कुछ और कर रहा हूँ।